Renukacharya continuous ಆಗಿ ರೇಣುಕಾಚಾರ್ಯ
ಹಾಂ, ನಾವೊಮ್ಮೆ ಹೇಳಿಬಿಟ್ಟಿನಲ್ರಿ, ಹಗಲೆಲ್ಲ ನೀವು ಅಂಥವ್ ಹೆಸರು ತೆಗಿಬೇಡ್ರಿ.
ಯಾಕೆ ಮಾತಾಡ್ತಾರಂತ ಒಳಮಳ?
ನಾ ಏನು ನೀವು ಕೇಳ್ರಿ,
ಅಲ್ಲ, ಯಾಕೆ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾರೆ?
ನಾನು ಯಾರ ಬಗ್ಗೆನೂ ಹೇಳುದಿಲ್ಲ. ಒಮ್ಮೆ ಹೇಳಿಬಿಟ್ಟಿನಿ, ಏನಂತ ಹೇಳಿನಿ ನಿಮ್ಗೆ ಗೊತ್ತೈತಿ. ಅವು ಕುತ್ರ ಕೊಡುದಿಲ್ಲ. ನೀವು ನಂದು ಏನು ಅನ್ನೋದು ಅಟ್ಟೆ ಕೇಳ್ತ ಬರ್ರಿ. ಅವ ಹಂಗಂದಾನ್ರಿ, ಅವ ಹಿಂಗಂದಾನ.
ಅಲ್ಲ, ನಿಮ್ಮ
ಅವ್ರಿಗೆಲ್ಲ ದಿನ ಹಾದಿ ಬೀದಿಯಾಗ ನಾನು ಹೇಳಿಕೆ ಕೊಡ್ಲಾಕಷ್ಟು ಲೋ ಲೆವೆಲ್ ರಾಜಕಾರಣಿ ಅಲ್ಲ. ಒಮ್ಮೆ ಹೇಳಿಬಿಟ್ಟಿನಿ ಅವ್ರು ಏನದ ನಾನು. ನೀವು ಒಳ್ಳೊಳ್ಳೆ ಒಳ್ಳೊಳ್ಳೆ ಅಂಥವ್ರನ್ನ ಯಾಕೆ ತರ್ತೀರಿ? ಒಂದು ಸ್ಟೇಟಸ್ ಇದ್ದವ್ರ ಬಗ್ಗೆ ಯಾವನೋ ಒಬ್ಬ ಹುಚ್ಚತ್ತಾನ, ಯಾವನೋ ಒಬ್ಬ ಉತ್ತರ ಕುಮಾರ್ ಅತ್ತಾನ, ಮೊನ್ನೆ ಉತ್ತರ ಕುಮಾರ್ ಅತ್ತಾನ, ಯತ್ನಾಳ ನಮ್ಮ ಪಕ್ಷದ ಆಸ್ತಿ ಅತ್ತಾರ. ಇವೆಲ್ಲ ಯಾವ ನಾ I don't care.
Yes sir, thank you sir. Renukacharya continuous ಆಗಿ ರೇಣುಕಾಚಾರ್ಯ
ಹಾಂ, ನಾವೊಮ್ಮೆ ಹೇಳಿಬಿಟ್ಟಿನಲ್ರಿ, ಹಗಲೆಲ್ಲ ನೀವು ಅಂಥವ್ ಹೆಸರು ತೆಗಿಬೇಡ್ರಿ.
ಯಾಕೆ ಮಾತಾಡ್ತಾರಂತ ಒಳಮಳ?
ನಾ ಏನು ನೀವು ಕೇಳ್ರಿ,
ಅಲ್ಲ, ಯಾಕೆ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾರೆ?
ನಾನು ಯಾರ ಬಗ್ಗೆನೂ ಹೇಳುದಿಲ್ಲ. ಒಮ್ಮೆ ಹೇಳಿಬಿಟ್ಟಿನಿ, ಏನಂತ ಹೇಳಿನಿ ನಿಮ್ಗೆ ಗೊತ್ತೈತಿ. ಅವು ಕುತ್ರ ಕೊಡುದಿಲ್ಲ. ನೀವು ನಂದು ಏನು ಅನ್ನೋದು ಅಟ್ಟೆ ಕೇಳ್ತ ಬರ್ರಿ. ಅವ ಹಂಗಂದಾನ್ರಿ, ಅವ ಹಿಂಗಂದಾನ.
ಅಲ್ಲ, ನಿಮ್ಮ
ಅವ್ರಿಗೆಲ್ಲ ದಿನ ಹಾದಿ ಬೀದಿಯಾಗ ನಾನು ಹೇಳಿಕೆ ಕೊಡ್ಲಾಕಷ್ಟು ಲೋ ಲೆವೆಲ್ ರಾಜಕಾರಣಿ ಅಲ್ಲ. ಒಮ್ಮೆ ಹೇಳಿಬಿಟ್ಟಿನಿ ಅವ್ರು ಏನದ ನಾನು. ನೀವು ಒಳ್ಳೊಳ್ಳೆ ಒಳ್ಳೊಳ್ಳೆ ಅಂಥವ್ರನ್ನ ಯಾಕೆ ತರ್ತೀರಿ? ಒಂದು ಸ್ಟೇಟಸ್ ಇದ್ದವ್ರ ಬಗ್ಗೆ ಯಾವನೋ ಒಬ್ಬ ಹುಚ್ಚತ್ತಾನ, ಯಾವನೋ ಒಬ್ಬ ಉತ್ತರ ಕುಮಾರ್ ಅತ್ತಾನ, ಮೊನ್ನೆ ಉತ್ತರ ಕುಮಾರ್ ಅತ್ತಾನ, ಯತ್ನಾಳ ನಮ್ಮ ಪಕ್ಷದ ಆಸ್ತಿ ಅತ್ತಾರ. ಇವೆಲ್ಲ ಯಾವ ನಾ I don't care.
Yes sir, thank you sir.